ಈಗ ಪ್ರಶ್ನೆಗಳನ್ನ ಮಾಡೋಣ. ಈ ಪ್ರಶ್ನೆಯಲ್ಲಿ ನೋಡಿ, ಆಲ್ಕೋಹಾಲ್ ಮತ್ತು ಕಾರ್ಬೋನಿಕ್ ಆಮ್ಲದ ನಡುವಿನ ವ್ಯತ್ಯಾಸವನ್ನು ಪ್ರಾಯೋಗಿಕವಾಗಿ ಹೇಗೆ ಪತ್ತೆ ಹಚ್ಚುವಿರಿ? ಆಲ್ಕೋಹಾಲು ಮತ್ತು ಏನಿದೆ ಕಾರ್ಬೋನಿಕ್ ಆಮ್ಲ, ಇವೆರಡರ ನಡುವೆ ಇರತಕ್ಕಂಥ ವ್ಯತ್ಯಾಸವನ್ನು ನಿಮ್ಗೊಂದು ಸೊಲ್ಯೂಷನ್ ಕೊಟ್ಟರು, ಎರಡು ಸೊಲ್ಯೂಷನ್ ಕೊಟ್ಟರು. ಒಂದರಲ್ಲಿ ಏನಿದೆ, ಒಂದರಲ್ಲಿ ಆಲ್ಕೋಹಾಲ್ ಇದೆ, ಇನ್ನೊಂದರಲ್ಲಿ ಏನಿದೆ ಕಾರ್ಬೋಕ್ಸಿಲಿಕ್ ಆಮ್ಲ ಇದೆ. ಓಕೆ, ಈ ಕಾರ್ಬೋನಿಕ್ ಆಮ್ಲ ಇದೆ. ಓಕೆ, ಇವ್ರನ್ನ ನೀವು ಯಾವ ರೀತಿ ಪತ್ತೆ ಹಚ್ತೀರಾ ಅಂತ ಕೇಳಿದ್ದಾರೆ. ಓಕೆ, ಈಗ ನೋಡಿ, ನಾವು ಪ್ರಾಪರ್ಟಿಯನ್ನು ನೋಡಿದಾಗ ಅನ್ಕೊಳ್ಳಿ, ಆಲ್ಕೋಹಾಲ್ ಏನು ಎಕ್ಸಾಂಪಲ್ ತೊಗೊತೀನಿ, CH3COH. Okay, CH3CH2OH, CH3CH2OH, ಇದು ಒಂದೇನಿದು ಆಲ್ಕೋಹಾಲ್, ಇದು ಒಂದು ಆಲ್ಕೋಹಾಲ್. ಈಗ ಅದೇ ನಾನು ಇನ್ನೊಂದು ಕಾರ್ಬೋನಿಕ್ ಆಮ್ಲ ತೊಗೊಂಡೆ ಅಂತ ತಿಳ್ಕೊಳ್ಳಿ, ಯಾವುದು CH3COOH ಬರುತ್ತೆ. ಓಕೆ, ಇದು ಒಂದೇನು ನೋಡಿ, ಎರಡು ಕಾರ್ಬನ್ ಇರ್ತಕ್ಕಂಥ ಒಂದು ಆಲ್ಕೋಹಾಲ್ ತೊಗೊಂಡು ಇನ್ನೊಂದು ಕಾರ್ಬೋನಿಕ್ ಆಮ್ಲ ತೊಗೊಂಡೆ ಅಥವಾ ಕಾರ್ಬಾಕ್ಸಿಲಿಕ್ ಆ್ಯಸಿಡ್ ಅಂತ ಕರೆಯೋಣ ಇದನ್ನು. ಓಕೆ, ಏನಂತ ಕರಿತೀನಿ ನಾನು? ಕಾರ್ಬೋನಿಕ್. ಓಕೆ, ಕಾರ್ಬೋನಿಕ್ ಆಮ್ಲ ಅಂದರೆ ಇದೆ. ಓಕೆ ಓಕೆ, ಏನಾಯ್ತಿದು? ಕಾರ್ಬೋನಿಕ್ ಆಮ್ಲ ಆಯಿತು. ಇವೆರಡರ ನಡುವೆ ಇರತಕ್ಕಂಥ ವ್ಯತ್ಯಾಸವನ್ನು ಕಂಡುಹಿಡಬೇಕು. ಎರಡು ನೋಡೋದಕ್ಕೆ ಏನು ಕಾಣುತ್ತೆ? ನೀರು ಥರನೇ ಕಾಣುತ್ತೆ. ಓಕೆ, ಇವೆರಡರ ನಡುವೆ ವ್ಯತ್ಯಾಸ ಏನು ಕಂಡುಹಿಡಬೇಕು? ಈಗ ನೋಡಿ, ವ್ಯತ್ಯಾಸ ಕಂಡುಹಿಡೋದಕ್ಕೆ ನಾನು ಇದ್ರ ಪ್ರಾಪರ್ಟಿನ ನೋಡಿದಾಗ ಇಲ್ಲಿ ನೋಡಿ, ಈ ಹೆಚ್ಚನ್ನು ಆಲ್ಕೋಹಾಲು ಡೊನೇಟ್ ಮಾಡೋದಕ್ಕೆ ರೆಡಿಯಾಗಿರುತ್ತಾ ಇಲ್ವಾ ಅಷ್ಟೇ ಹೇಳಿ. ರೆಡಿಯಾಗಿರುತ್ತಾ ಇಲ್ವಾ? ಇಲ್ಲ. ಈ ಹೆಚ್ಚನ್ನು ಡೊನೇಟ್ ಮಾಡೋದಕ್ಕೆ ಇದು ರೆಡಿ ಇರೋದಿಲ್ಲ. ಬಟ್ ಅದೇ ನೋಡಿ, ಇಲ್ಲಿ CH3COOH ಈ ಹೆಚ್ಚು ಯಾವಾಗ ಹೊರಗೆ ಹೋದಿನಿ ಅಂತ ಕಾಯ್ತಾ ಕೂತಿರುತ್ತೆ, ಹೌದಾ ಇಲ್ವಾ? ಹೇಳಿದ್ದೀನಿ ಇದ್ರ ಹಿಂದಿನ ಲೆಕ್ಚರಲ್ಲಿ ಇದ್ರ ಬಗ್ಗೆನೇ ಜಾಸ್ತಿ ಡಿಸ್ಕಸ್ ಆಗಿದೆ, ಹೌದಾ? ಇದು ಯಾವಾಗ ಹೊರಗೆ ಓಡಿ ಹೋಗಿದ್ದೀನಿ ಅಂತ ಏನಾಗಿರುತ್ತೆ, ಕಾಯ್ತಾ ಕುಂತಿರುತ್ತೆ. ಸೊ ಇದು ಡೊನೇಟ್ ಆಗುತ್ತೆ. ಸೊ ಈ ಡೊನೇಟ್ ಆಗೋದನ್ನು ನಾನು ಯಾವುದರಿಂದ ರಿಪ್ಲೇಸ್ ಮಾಡ್ತಾ ಇದ್ದೆ? ಎಣ್ಣೆಯಿಂದ ರಿಪ್ಲೇಸ್ ಮಾಡ್ತಾ ಇದ್ದೆ, ಹೌದಾ? ಏನು ಮಾಡ್ತಾಯಿದ್ದೆ? ಎಣ್ಣೆಯಿಂದ ರಿಪ್ಲೇಸ್ ಮಾಡ್ತಾಯಿದ್ದೆ. ಸೊ ನಾನು ಏನು ಮಾಡ್ತೀನಿ ಈಗ, ಇದೇ ರಿಯಾಕ್ಷನನ್ನು ಒಂದು ಹೈಡ್ರೋಜನ್ ಕಾರ್ಬೋನೇಟ್ ಅಥವಾ ಒಂದು ನಾರ್ಮಲ್ ಕಾರ್ಬೋನೇಟ್ ಜೊತೆ ಮಾಡೋಣ. ಓಕೆ, ನಾನು ಹೈಡ್ರೋಜನ್ ಕಾರ್ಬೋನೇಟಿಗೊಂದಿಗೆ ಮಾಡ್ತೀನಿ. ಓಕೆ, ಈಗ ಹೈಡ್ರೋಜನ್ ಕಾರ್ಬೋನೇಟಿಗೊಂದಿಗೆ ನೋಡಿ, S3CS2OH, ಇದಕ್ಕೇನು ಹಾಕ್ತೀನಿ? ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಹಾಕಿದಾಗ ಇಲ್ಲಿ ಏನೂ ರಿಯಾಕ್ಷನ್ ಆಗೋದಿಲ್ಲ, ಏನಾಗಲ್ಲ, No reaction. Okay, no reaction, ಯಾವುದೇ ರಿಯಾಕ್ಷನ್ ಆಗೋದಿಲ್ಲ. ಕಾರಣ ಏನಂದರೆ ಇಲ್ಲಿ ಹೆಚ್ಚು ಏನಾಗ್ತಿರಲ್ಲ, ಹೊರಗಡೆ ಹೋಗ್ತಾ ಇರಲ್ಲ. ಇಲ್ಲಿ ಹೆಚ್ಚುವರೆಗೆ ಹೋದ್ರೆ ಏನಾಗುತ್ತೆ, ಎನ್ ಬಂದು ಕುಂದಿರುತ್ತೆ, ಆಮೇಲೆ H2CO3 ಆಗುತ್ತೆ, ಆಮೇಲೆ ಅದು H2O ಮತ್ತು CO2 ಅಲ್ಲಿ ಏನಾಗುತ್ತೆ, ಬ್ರೇಕ್ ಆಗುತ್ತೆ, ಹೌದಾ? ಇದನ್ನೇ ಎಲ್ಲ ಡಿಸ್ಕಸ್ ಮಾಡಿದ್ವಿ ಹಿಂದಿನ ಲೆಕ್ಚರಲ್ಲಿ. ಈಗ ನೋಡಿ, ಈ ಕೆಳಗಿಂದ ಮಾಡೋಣ ಇದನ್ನು.
CH3COOH, okay, plus NaHCO3. ಇದೇನಾಗುತ್ತೆ ಬ್ರೇಕ್ ಆಗಿ CH3COO, ಈ H ಹೋಗುತ್ತೆ, H ಹೋಗಿ ಏನಾಗುತ್ತೆ? Na ಬರುತ್ತೆ. CH3COO Na plus ಏನಾಗುತ್ತೆ ಇದು H ಹೋಗಿ ಇದ್ರ ಜೊತೆ ಸೇರಿ ಏನಾಗುತ್ತೆ? H2CO3 ಆಗುತ್ತೆ. ಈ H ಮತ್ತು HCO3, ಇದು HCO3 ಮತ್ತು H ಸೇರಿ ಏನಾಗುತ್ತೆ? H2CO3 ಆಗುತ್ತೆ. ಸೊ ಇದೇನಾಯಿತು? H2CO3 ಆಯಿತು. H2CO3 ಮುಂದೆ ಹೊಡೆದೋಗಿ ಏನಾಗುತ್ತೆ? H2O plus CO2 ಆಗುತ್ತೆ. ಏನಾಯಿತು? H2O ಮತ್ತು CO2 ಆಯಿತು. ಇದರಲ್ಲಿ ರಿಯಾಕ್ಷನ್ ಆಗೋದಿಲ್ಲ, ಇದರಲ್ಲಿ ರಿಯಾಕ್ಷನ್ ಆಗಿರುತ್ತೆ. ಈಗ ಆಗಿರ್ತಕ್ಕಂಥ ರಿಯಾಕ್ಷನಲ್ಲಿ ಏನು ಪ್ರೊಡ್ಯೂಸ್ ಆಯಿತು ನನಗೆ? CO2 produce ಆಯಿತಾ? ಓಕೆ, ಏನಾಯಿತು? CO2 produce ಆಯಿತು. ಇದನ್ನು ಏನು ಮಾಡ್ತೀನಿ ನಾನು? ಸುಣ್ಣದ ನೀರಿನಲ್ಲಿ ಪಾಸ್ ಮಾಡ್ತೀನಿ. ಇದರಲ್ಲಿ ಸುಣ್ಣದ ನೀರಿನಲ್ಲಿ, ಲೈಮ್ ವಾಟರ್. ಓಕೆ, ಸುಣ್ಣದ ನೀರು. ಇದರಲ್ಲಿ CO2ನ ಪಾಸ್ ಮಾಡಿದಾಗ ಏನಾಗುತ್ತೆ? ಇದು ಬಿಳಿ ಕಲರ್ ಬರುತ್ತೆ ಅಲ್ವಾ? ಬಿಳಿ ಬಣ್ಣ ಬರುತ್ತೆ. ಓಕೆ, ನೀರಿಗೇನು ಬರುತ್ತೆ? ಬಿಳಿ ಬಣ್ಣ ಬರುತ್ತೆ. ಈ ಬಿಳಿ ಬಣ್ಣ ಬಂದ್ರೇನು CO2 ಇದೆ ಅಂತ ಅರ್ಥ, ಇಲ್ಲ ಅಂದರೆ ಇಲ್ಲ ಅಂತ ಅರ್ಥ, ಹೌದಾ? ಈ ರಿಯಾಕ್ಷನು ಗೊತ್ತಲ್ಲ, COH ಎಲ್ಲ ಹಾಕಿ ಸುಣ್ಣದ ನೀರನ್ನು ಬಳಸಿದಾಗ ಈ ರೀತಿ ರಿಯಾಕ್ಷನ್ ಆಗುತ್ತೆ. ಓಕೆ, ಈ ರಿಯಾಕ್ಷನ್ ಒಂದನ್ನು ಏನು ಮಾಡ್ತೀನಿ ನಾನು? ಸಪ್ರೇಟಾಗಿ ಬಳಸ್ತೀನಿ. ಓಕೆ, ಇದು ರಾಸಾಯನಿಕ ಕ್ರಿಯೆಯಲ್ಲಿರ್ಬೇಕು ಅನಿಸುತ್ತೆ ಇದು ಪಾಠ, ಅಥವಾ ನಿಮ್ಮ ಸಿಲೆಬಸ್ಸಲ್ಲಿದೆ, ಹೌದಾ? ಈ ಸುಣ್ಣದ ನೀರಿನಲ್ಲಿ ಪಾಸ್ ಮಾಡಿದಾಗ ಏನಾಗುತ್ತೆ? ಬಿಳಿಯಾಗುತ್ತೆ ಅಲ್ವಾ? ಈ ನೀರಿನಲ್ಲಿ ಪಾಸ್ ಮಾಡ್ತೀನಿ, ಕಾರ್ಬನ್ ಡೈಆಕ್ಸೈಡ್ ಪ್ರೊಡ್ಯೂಸ್ ಆಗುತ್ತೆ. ಅಂದರೆ ಕಾರ್ಬನ್ ಡೈಆಕ್ಸೈಡ್ ಪ್ರೊಡ್ಯೂಸ್ ಆಗಿದ್ದಿದೆ ಅಂತ ಗೊತ್ತಾಗುತ್ತೆ. ಈ ರೀತಿ ನಾನೇನು ಮಾಡ್ತೀನಿ, ಈ ಪ್ರಾಯೋಗಿಕವಾಗಿ ಇದನ್ನು ಪತ್ತೆ ಹಚ್ತೀನಿ. ಓಕೆ, ಒಂದು ಸಲ ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ, ಕ್ವಶನ್ ಫೋಕಸ್ ಮಾಡಿದೆ. ಓಕೆ, ತೊಗೊಳ್ರಾ? ಈಗ ನೋಡಿ, ಇದು ಇಂಪಾರ್ಟೆಂಟು. ನೆಕ್ಸ್ಟು ಈ ಪ್ರಶ್ನೆ ನೋಡಿ, ಉತ್ಕರ್ಷಣಕಾರಿಗಳು ಅಂದರೇನು? ಇದನ್ನು ಆಲ್ರೆಡಿ ಇದ್ರ ಹಿಂದಿನ ಭಾಳ ಮೊದಲನೇ ಲೆಕ್ಚರಲ್ಲೇ ಒಂದು ಸಲ ಹೇಳಿದ್ದೀನಿ ನಾನು. ಉತ್ಕರ್ಷಣಕಾರಿಗಳು ಅಂದ್ರೇನು? ಉತ್ಕರ್ಷಣಕಾರಿ ಅಂದ್ರೇನು? ನಮಗೇನು ಬೇಕಾಗಿತ್ತು? ಉತ್ಕರ್ಷಕ ಕ್ರಿಯೆ ಮಾಡೋದಕ್ಕೆ ಹೆಲ್ಪ್ ಮಾಡಬೇಕು. ಉತ್ಕರ್ಷಕ ಕ್ರಿಯೆ ಮಾಡೋದಕ್ಕೆ ಹೆಲ್ಪ್ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಆಕ್ಸಿಜನನ್ನು ಆ್ಯಡ್ ಮಾಡಬೇಕು, ಹೌದಾ? ಅಂದರೆ ಆಕ್ಸಿಜನನ್ನು ಹಾಕಬೇಕು, ಅಥವಾ ಏನು ಮಾಡಬೇಕು? ಹೈಡ್ರೋಜನನ್ನು ತೆಗಿಬೇಕು. ಓಕೆ, ಹೈಡ್ರೋಜನ್ ಏನು ಮಾಡಬೇಕು? ತೆಗಿಬೇಕು. ಓಕೆ, ಆಕ್ಸಿಜನ್ನ ಹಾಕಬೇಕು ಅಥವಾ ಹೈಡ್ರೋಜನ್ನ ತೆಗಿಬೇಕು. ಇವಕ್ಕೇನಂತ ಕರಿತೀವಿ? ಉತ್ಕರ್ಷಕ ಕಾರ್ಯಗಳು ಅಂತ ಕರಿತೀವಿ. ಉತ್ಕರ್ಷಣಕಾರಿಗಳು ಎಕ್ಸಾಂಪಲ್ ಯಾವುವು? ಹ್ಯಾಲೋಜನ್ಸ್ ಬರುತ್ತೆ. ಓಕೆ, ಹ್ಯಾಲೋಜನ್ಸ್ ಬರುತ್ತೆ. ಮತ್ತು HCl, H2SO4 ಇವಾಗಾದರೂ ಬಳಸಿದ್ವಿ, ಹೌದಾ? ಇದೇನು ಮಾಡುತ್ತೆ? ಆಕ್ಸಿಜನ್ ಆಗ್ತಾ ಇತ್ತಲ್ವ? ಇವು ಕೆಲವೊಂದು ಇದ್ರ ಎಕ್ಸಾಂಪಲು. ಮತ್ತು ನೈಟ್ರೇಟ್ ಅವೆಲ್ಲ ಬರುತ್ತೆ, ಕೊಟ್ಟರೆ ಬರಿಬೋದು. ಪೊಟ್ಯಾಷಿಯಮ್ ನೈಟ್ರೇಟ್ ಅವ್ರು ಕೂಡ ಬರುತ್ತೆ.
ಸರಿ, ಇಲ್ಲಿಗೆ ಇದು ಮುಗೀತು. ನೆಕ್ಸ್ಟ್ ಏನಿದೆ? ನೆಕ್ಸ್ಟ್ ಟಾಪಿಕ್ಕು ಸಾಬೂನುಗಳು ಮತ್ತು ಮರ್ಜಕಗಳು. ಓಕೆ, ಇದನ್ನು ನೆಕ್ಸ್ಟ್ ಲೆಕ್ಚರಲ್ಲಿ ಡಿಸ್ಕಸ್ ಮಾಡೋಣ. ಸಾಬೂನುಗಳು ಮತ್ತು ಮರ್ಜಕಗಳನ್ನ, ಇವು ಏನೇನಿರುತ್ತೆ, ಸಾಬೂನು ಯಾವ ರೀತಿ ರೆಡಿ ಮಾಡುತ್ತೆ, ಸಾಬೂನು ಯಾವ ರೀತಿ ನಮ್ಮ ಬಟ್ಟೆ ಮೇಲೆ, ಈ ಬಟ್ಟೆ ಮೇಲೆ ಕೊಳೆ ಇತ್ತಂತ ತಿಳ್ಕೊಳ್ಳಿ, ಈ ಕೊಳೆಯನ್ನು ಯಾವ ರೀತಿ ಕ್ಲೀನ್ ಮಾಡುತ್ತೆ. ಓಕೆ, ಇದನ್ನೆಲ್ಲ ಫುಲ್ಲು ಡೀಟೇಲಾಗಿ ಕಲಿಯೋಣ. ಮತ್ತು ಇದರಲ್ಲಿ ಸೋಪು ಮತ್ತು ಡಿಟರ್ಜೆಂಟ್, ಹೌದಾ? ಬಟ್ಟೆ ಒಗೆಯೋ ಸಾಬೂನು ಇರುತ್ತಲ್ಲ, ಸಾಬೂನು ಮತ್ತು ಸಾಬೂನು ಪೌಡ್ರ್ ಇರುತ್ತೆ, ಹೌದಾ? ಈ ಪೌಡ್ರು ಇವೆರಡರ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನು ತಿಳ್ಕೊಳ್ಳೋಣ. ಮತ್ತು ಶಾಂಪು, ಓಕೆ, ಈ ಮೂರರ ನಡುವೆ ಇರ್ತಕ್ಕಂಥ ವ್ಯತ್ಯಾಸವನ್ನು ಕ್ಲಿಯರಾಗಿ ನಾವು ನೆಕ್ಸ್ಟ್ ಲೆಕ್ಚರಲ್ಲಿ ತಿಳ್ಕೊಳ್ಳೋಣ. ಮತ್ತು ಯಾವ ರೀತಿ ಒಂದು ಸಾಬೂನೀಕರಣ ರಿಯಾಕ್ಷನ್ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ಸಾಬೂನೀಕರಣ ರಿಯಾಕ್ಷನ್ ಯಾವ ರೀತಿ ಆಗುತ್ತೆ. ಒಂದು ಸಾಬೂನೀಕರಣ ರಿಯಾಕ್ಷನ್ ಆಗಬೇಕಾದ್ರೆ ಈ ರೀತಿ ಒಂದು ಮಿಸೈಲ್ ಫಾರ್ಮ್ ಆಗುತ್ತೆ. ಓಕೆ, ಈ ಮಿಸೈಲು ಅರ್ಥ ಏನು, ಇದು ಯಾಕೆ ಈ ರೀತಿ ಫಾರ್ಮ್ ಆಗುತ್ತೆ, ಇದನ್ನೆಲ್ಲ ಏನು ಮಾಡೋಣ ನೆಕ್ಸ್ಟ್ ಲೆಕ್ಚರಲ್ಲಿ ಡೀಟೇಲಾಗಿ ಕಲಿಯೋಣ. ಇದೇ ಲಾಸ್ಟ್ ಲೆಕ್ಚರ್ ಆಗುತ್ತೆ. ಓಕೆ, ಇಲ್ಲಿಗೇನಾಗುತ್ತೆ, ಥಿಯರಿ ಎಂಡ್ ಆಗುತ್ತೆ. ಆಮೇಲೆ ಕೆಲವೊಂದು ಪ್ರಶ್ನೆಗಳಿವೆ. ಓಕೆ, ಪ್ರಶ್ನೆಗಳನ್ನು ಮಾಡಿದ ನಂತರ ಅಭ್ಯಾಸವನ್ನು ಕೂಡ ಮಾಡೋಣ. ಸರಿ, ಇದನ್ನು ಮುಂದಿನ ಲೆಕ್ಚರಲ್ಲಿ ಡಿಸ್ಕಸ್ ಮಾಡೋಣ. ಬಾಯ್ ಬಾಯ್.